ಹಾಯ್ ಗಾಯ್ಸ್, ಎಲ್ಲರೂ ಹೋದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಗಾಯ್ಸ್, ನಾನು ಇವತ್ತು ಎಲ್ಲಿದ್ದೀನಿ ಅಂತ ಹೇಳಿದ್ರೆ ಪಂಡರಾಪುರದಲ್ಲಿದ್ದೀನಿ. ಯಾಕಂತ ಹೇಳಿದ್ರೆ ಪಾಂಡುರಂಗ ವಿಠಲನ ದೇವಸ್ಥಾನಕ್ಕೆ ಬಂದೀನಿ. ಹಾಗೆ ಇಲ್ಲಿ ನೋಡಬೇಕಾದ ಪ್ರಮುಖ ಜಾಗಗಳನ್ನ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀನಿ. ಗಾಯ್ಸ್, ನೀವೇನಾದರೂ ಪಂಡರಾಪುರಕ್ಕೆ ಬಂದರೆ ನೀವು ಒಂದೇ ದಿನದಲ್ಲಿ ನೋಡಬೇಕಾದ ಪ್ರಮುಖ ಸ್ಥಳಗಳನ್ನ ತೋರಿಸ್ತೇನೆ ಬನ್ನಿ. ಗಾಯ್ಸ್, ಈ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಕೊನೆವರೆಗೂ ನೋಡಿ. ನಾನೀಗ ಮೊದಲು ಪಾಂಡುರಂಗ ವಿಠಲನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಗಾಯ್ಸ್, ನಾನೀಗ ಬಂದಿರೋದು ಪಂಢರಪುರ ರೈಲ್ವೆ ಸ್ಟೇಷನಿಂದ. ಇಲ್ಲೇ ಆಟೋದಿಂದ ಇಲ್ಲಿ ಇಳಿಸಿ ಹೋಗ್ತಾರೆ. ಇಲ್ಲಿಂದ ಇನ್ನು ಸ್ವಲ್ಪ ದೂರ ನಡೀತಾ ಹೋಗಬೇಕು. ಈಗ ಹೋಗಬೇಕಾದ್ರೆ ಈ ಥರ ಸ್ಟ್ಯಾಚುಗಳನ್ನ ನೀವು ನೋಡ್ಬೋದು. ಇವರನ್ನ ವಾರ್ಕರಿ ಜನ ಅಂತ ಕರೀತಾರೆ. ಗಾಯ್ಸ್, ಈಗ ನೀವು ನೋಡ್ತಾರಲ್ಲ, ಇದು ಶ್ರೀ ಭಗವಾನ್ ಕೃಷ್ಣ ಮಂದಿರ. ಪಾಂಡುರಂಗ ವಿಠಲನ ದರ್ಶನ ಪಡೆಯೋಕ್ಕಿಂತ ಮುಂಚೆ ಇಲ್ಲಿ ಆಶೀರ್ವಾದ ತಗೊಂಡು ಬರಕ್ಕೆ ಹೋಗ್ಬೇಕಂತೆ. ಬನ್ನಿ, ತೋರಿಸ್ತೀನಿ ಯಾವ ಥರ ಇದೆ ಅಂತ ದೇವಸ್ಥಾನ. ಈಗ ಏನು ನೋಡ್ತಾ ಇರಲ್ಲ, ಇದು ಶ್ರೀಕೃಷ್ಣನ ಒಂದು ಮೂರ್ತಿನ ನೋಡ್ಬೋದು. ಹಾಗೆ ಇಲ್ಲಿ ರುಕ್ಮಿಣಿಯ ಒಂದು ಮೂರ್ತಿ ಕೂಡ ಇದೆ. ಗಾಯ್ಸ್, ಈಗ ನೀವು ನೋಡ್ತಾರಲ್ಲ, ಇದೇ ಪಾಂಡುರಂಗ ವಿಠಲನ ದೇವಸ್ಥಾನ. ಅಲ್ಲಿ ನೀವು ನೋಡ್ತಾರಲ್ಲ, ಅಲ್ಲಿಂದಾನೇ ಆಶೀರ್ವಾದ ಪಡೆದುಕೊಂಡು ಬರಕ್ಕೆ ಹೋಗ್ತಾರೆ. ಈ ದೇವಸ್ಥಾನದಲ್ಲಿ ವಿಠಲ ಮತ್ತು ರುಕ್ಮಿಣಿಯ ಗರ್ಭಗುಡಿ ಇರೋದು. ನೋಡಿ ಗಾಯ್ಸ್, ಎಷ್ಟು ಚೆನ್ನಾಗಿದೆ ಅಂತ. ಗಾಯ್ಸ್, ನಾನೀಗ ವಿಠಲನ ದರ್ಶನ ಪಡೆಯೋಕೆ ಹೋಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ಪುಂಡಲೀಕನ ದೇವಸ್ಥಾನ ಮತ್ತು ಚಂದ್ರಭಾಗ ನದಿ ಇದೆ. ಅಲ್ಲಿ ಹೋದ್ಮೇಲೆ ಇಲ್ಲಿ ಆಶೀರ್ವಾದ ಪಡೆದುಕೊಂಡು ಬರಕ್ಕೆ ಹೋಗ್ತಾರೆ. ಬನ್ನಿ, ಈಗ ನಿಮಗೆ ಪುಂಡಲೀಕನ ದೇವಸ್ಥಾನ ತೋರಿಸ್ತೀನಿ ಯಾವ ಥರ ಇದೆ ಅಂತ. ಹಾಗೆ ಚಂದ್ರಭಾಗ ನದಿ ತೋರಿಸ್ತೀನಿ ಬನ್ನಿ. ಇದೇ ನೋಡಿ ಗಾಯ್ಸ್, ಚಂದ್ರಭಾಗ ನದಿ. ಇದನ್ನು ಚಂದ್ರಭಾಗ ನದಿ ಯಾಕೆ ಕರೀತಾರೆ ಅಂತ ಹೇಳಿದ್ರೆ ಇದು ಚಂದ್ರ ಆಕಾರದಲ್ಲಿ, ಅದಕ್ಕೋಸ್ಕರ. ಬನ್ನಿ ಗಾಯ್ಸ್, ಈಗ ವಿಠಲ್ ಪುಂಡಲೀಕನ ಆಶೀರ್ವಾದ ಪಡೆದುಕೊಂಡು ಬರಕ್ಕೆ ಹೋಗೋಣ. ಹೋಗಬೇಕಾದ್ರೆ ಈ ಥರ ಇರುತ್ತೆ ಇಲ್ಲಿ. ಈಗೇನು ನೋಡ್ತಾರಲ್ಲ ಗಾಯ್ಸ್, ಇದೆ ಪುಂಡಲೀಕನ ದೇವಸ್ಥಾನ. ಹೋಗ್ಬೇಕಾದ್ರೆ ಈ ಥರ ಕ್ಯೂ ಇರುತ್ತೆ. ಈಗೇನು ನೋಡ್ತಾರೆ, ಇದೇ ಪುಂಡಲೀಕನ ಮೂರ್ತಿ.
ಈಗ ಗಾಯ್ಸ್, ಪಾಂಡುರಂಗ ವಿಠಲನ ದರ್ಶನ ಮಾಡ್ಕೊಂಡು ಬರೋಣ ಬನ್ನಿ. ನೋಡ್ಬೋದು ಗಾಯ್ಸ್ ಯಾವ
ಗಾಯ್ಸ್, ನೀವೇನಾದರೂ ಪಾಂಡುರಂಗ ವಿಠಲನ ದೇವಸ್ಥಾನಕ್ಕೆ ಬರಬೇಕಂತ ಅಂದ್ಕೊಂಡ್ರೆ ನೀವು ಏಕಾದಶಿ ಮತ್ತು ಜಾತ್ರೆ ದಿವಸ ಈ 2 ದಿನ ಬಿಟ್ಟು ಬನ್ನಿ. ಯಾಕಂದರೆ ತುಂಬ ಜನ ಬರ್ತಾರೆ. ನಾರ್ಮಲ್ ಡೇ ಬಂದರೆ ನಿಮಗೆ ಹಾಫ್ ಆನ್ ಅವರಲ್ಲಿ ದರ್ಶನ ಸಿಗುತ್ತೆ.
ನೋಡ್ಬೋದು ಗಾಯ್ಸ್ ನೀವು ಕ್ಯೂ ಎಲ್ಲಿಂದ ನಿಂತಿದೆ ಅಂತ. ಇನ್ನೂ ಅಲ್ಲಿಂದ ನಿಂತಿದೆ, ನೋಡ್ಬೋದು ನೀವು ಅಲ್ಲಿ.
ಗಾಯ್ಸ್, ಈಗ ನಾನು ಇಲ್ಲಿಂದನೇ ಕ್ಯೂ ಹಚ್ಚಿ ಹೋಗ್ತಾ ಇದ್ದೀನಿ. ಮತ್ತು ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ಯಾಕಂತ ಹೇಳಿದರೆ ಒಳಗಡೆ ಮೊಬೈಲ್ ಅಲೌ ಇಲ್ಲ, ಅದಕ್ಕೋಸ್ಕರ. ದರ್ಶನ ಪಡೆದುಕೊಂಡ ಮೇಲೆ ಸಿಗೋಣ ಗಾಯ್ಸ್. ಗಾಯ್ಸ್, 1 ಅವರ್ ಆದಮೇಲೆ ದರ್ಶನ ಆಯಿತು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಒಳಗಡೆ ದೇವಸ್ಥಾನ. ಮೊದಲು ನಮಗೆ ವಿಠಲನ ದರ್ಶನ ಆಗುತ್ತೆ, ಆಮೇಲೆ ರುಕ್ಮಿಣಿಯ ದರ್ಶನ ಆಗುತ್ತೆ. ಈಗೇನು ನೀವು ನೋಡ್ತಾ ಇಲ್ಲ ಗಾಯ್ಸ್, ಇದೇ ಥರ ಒಳಗಡೆ ಮೂರ್ತಿ ಇದೆ.
ಗಾಯ್ಸ್, ಪಂಢರಪುರದಲ್ಲಿ ನಿಮ್ಮನ್ನ ಮತ್ತೊಂದು ಸ್ಥಳಕ್ಕೆ ಕರ್ಕೊಂಡು ಹೋಗಿದ್ದೇನೆ. ಯಾವುದು ಅಂತ ಹೇಳಿದ್ರೆ ಅಲ್ಲಿ ಏನು ಕಾಣ್ತಾ ಇದೆಯಲ್ಲ, ಅದು ಇಸ್ಕಾನ್ ಟೆಂಪಲ್. ಅಲ್ಲಿ ಕೃಷ್ಣ ಮತ್ತು ರಾಧೆಯ ಒಂದು ಟೆಂಪಲ್ ಇದೆ, ಅಲ್ಲಿ ಹೋಗೋಣ ಬನ್ನಿ. ಗಾಯ್ಸ್, ಆ ದೇವಸ್ಥಾನ ಹೋಗೋದು ನಿಮಗೆ ಎರಡು ಆಪ್ಷನ್ ಇದೆ. ಅಲ್ಲಿ ಏನು ಕಾಣ್ತಾ ಇದೆಯಲ್ಲ ಆ ಬ್ರಿಡ್ಜಿಂದ ಅಲ್ಲಿಂದ ಬೇಕಾದ್ರೆ ನೀವು ಹೋಗ್ಬೋದು. ಇಲ್ಲಿ ಬೋಟ್ಗಳಿವೆ, ಇಲ್ಲಿಂದ ಬೇಕಾದ್ರೆ ನೀವು ಹೋಗ್ಬೋದು. ಈಗ ನಾನು ಬೋಟ್ನಲ್ಲಿ ಹೋಗ್ತಾ ಇದ್ದೀನಿ.
ಅಲ್ಲೇನು ನೋಡ್ತಾ ಇಲ್ಲ ಗೈಸ್, ಅಲ್ಲಿಂದ ಇಲ್ಲಿ ತಂದು ಬಿಡೋಕೆ 50 ರೂಪಾಯಿ ತಗೋತಾರೆ. ಈಗ ನಾನು ತೊಗೊಂಡ್ರು. ಈಗ ತರೋದು ಒಯ್ಯೋದು 50 ರೂಪಾಯಿ ಕೊಟ್ಟರೆ ತರೋದು ಬಿಡೋದು ಅವರೇ ಮಾಡ್ತಾರೆ. ಈಗ ಯಾವ ಇಸ್ಕಾನ್ ಟೆಂಪಲ್ ಯಾವ ಥರ ಇದೆ ಅಂತ ತೋರಿಸ್ತೇನೆ ಬನ್ನಿ ಗೈಸ್. ಬನ್ನಿ ಗೈಸ್, ಈಗ ಕೃಷ್ಣ ಮತ್ತು ರಾಧೆಯ ದೇವಸ್ಥಾನಕ್ಕೆ ಹೋಗೋಣ. ಇಲ್ಲಿ ನೋಡೋದು ಗಾರ್ಡನ್ ಯಾವ ಥರ ಇದೆ ಅಂತ ಗೈಸ್. ಗಾಯ್ಸ್, ಈಗ ದೇವಸ್ಥಾನದ ಒಳಗಡೆ ಹೋಗೋಣ ಬನ್ನಿ, ಯಾವ ಥರ ಇದೆ ಅಂತ ತೋರಿಸ್ತೀನಿ.
ಒಳಗಡೆ ಬಂದಾಗ ಈ ಥರ ನೀವು ಫೋಟೋಗಳನ್ನ ನೋಡ್ಬೋದು. ಹಾಗೆ ಇಲ್ಲಿ ಶ್ರೀ ಕೃಷ್ಣನ ಒಂದು ಜೀವನ ಚರಿತ್ರೆನ ಇಲ್ಲಿ ನೋಡ್ಬೋದು. ನೋಡಿ ಎಷ್ಟು ಚೆನ್ನಾಗಿವೆ ಅಂತ ಗೈಸ್. ಸಂತರ ಒಂದು ಸ್ಟ್ಯಾಚುನ ನೋಡ್ಬೋದು. ಗಾಯ್ಸ್, ಈಗ ಎಲ್ಲಿ ಹೋಗ್ತಾ ಇದೀನಿ ಅಂತ ಹೇಳಿದ್ರೆ ಇಲ್ಲಿ ಈ ದೇವಸ್ಥಾನದಲ್ಲಿ ಗೋಶಾಲೆ ಇದೆ, ಬನ್ನಿ ತೋರಿಸ್ತೀನಿ.
ಗಾಯ್ಸ್, ಪಂಡ್ರಾಪುರದಲ್ಲಿ ನಿಮ್ಮನ್ನ ಮತ್ತೊಂದು ಸ್ಥಳ ಕರ್ಕೊಂಡು ಹೋಗ್ತಾ ಇದ್ದೀನಿ. ಯಾವುದು ಅಂತ ಹೇಳಿದ್ರೆ ಗಜಾನನ ಮಹಾರಾಜರ ಮಠ. ಇದು ಪಂಡ್ರಾಪುರದಲ್ಲೇ ಇದೆ. ಗಾಯ್ಸ್, ಈಗ ಗಜಾನನ ಮಹಾರಾಜರ ಮಠದ ಒಳಗಡೆ ಏನೇನಿದೆ ಅಂತ ಎಲ್ಲಾನು ತೋರಿಸ್ತೀನಿ ನಿಮಗೆ. ಇವ್ರನ್ನೇನು ನೋಡ್ತಾ ಇಲ್ಲ ಗಾಯ್ಸ್, ಇವ್ರನ್ನ ವಾರ್ಕರಿ ಜನಾಂಗದವರು ಅಂತ ಕರೀತಾರೆ. ಇವರು ಪಾಲಿಕೆ ತಂದು ಇವರು ಪಾದಯಾತ್ರೆನ ಮಾಡ್ಕೊಂಡು ಬರ್ತಾರೆ. ಈ ಥರ ಇವರು ವೇಷಭೂಷಣ ಇವ್ರ ಥರ ಈ ಥರ ಇರುತ್ತೆ ಇವ್ರದ್ದು. ಗಾಯ್ಸ್, ಇಲ್ಲಿ ರಾಮ ಮಂದಿರ ಥರ ಒಂದು ದೇವಸ್ಥಾನ ಕೂಡ ಇದೆ ಇಲ್ಲಿ, ಶ್ರೀರಾಮ ಮಂದಿರ ಅಂತ ಇರಲ್ಲ ಗಾಯ್ಸ್. ಅದು ಗಜಾನನ ಮಹಾರಾಜರ ಮಠ. ಅಲ್ಲಿ ಆಮೇಲೆ ಹೋಗೋಣ ಈಗ. ಗಾಯ್ಸ್, ಇಲ್ಲಿ ಮೊಬೈಲ್ ಎಲ್ಲ ಅದಕ್ಕೋಸ್ಕರ ಒಳಗಡೆ ಏನಿದೆ ಅಂತ ತೋರ್ಸೋಕ್ಕಾಗಲಿಲ್ಲ. ಗಾಯ್ಸ್, ಇಲ್ಲಿ ರಾಧಾಕೃಷ್ಣ ಅವರ ಸ್ಟ್ಯಾಚು ಯಾವ ಥರ ಇದೆ ಅಂತ ತೋರಿಸ್ತೇನೆ ನಿಮಗೆ. ನೋಡ್ಬೋದು ಗಾಯ್ಸ್, ರಾಧಾಕೃಷ್ಣ ಅವರವರ ಭಾವಚಿತ್ರ ಯಾವ ಥರ ಇದೆ ಅಂತ. ಗಾಯ್ಸ್, ಈಗ ಗಜಾನನ ಮಹಾರಾಜರ ಮಠದ ದೇವಸ್ಥಾನ ಒಳಗಡೆ ಹೋಗೋಣ ಬನ್ನಿ.
ಇದೇ ನೋಡಿ ಗಾಯ್ಸ್ ಗಜಾನನ ಮಹಾರಾಜರ ಮಠ. ಮೊಬೈಲ್ ಅಲ್ಲದ ಕಾರಣ ಇಲ್ಲಿಂದಾನೇ. ಗಾಯ್ಸ್, ಪಂಡ್ರಾಪುರದಲ್ಲಿ ನಿಮ್ಮನ್ನ ಮತ್ತೊಂದು ಸ್ಥಳ ಕರ್ಕೊಂಡು ಹೋಗ್ತಾ ಇದೀನಿ. ಯಾವುದು ಅಂತ ಹೇಳಿದ್ರೆ ತುಳಸಿ ವೃಂದಾವನ. ಇಲ್ಲಿ ವಿಶೇಷತೆ ಏನು ಅಂತ ಹೇಳಿದ್ರೆ ಇಲ್ಲಿ ಬೇರೆ ಬೇರೆ ಥರದ ತುಳಸಿ ಗಿಡಗಳಿವೆ. ಹಾಗೆ ಇಲ್ಲಿ ವಿಠಲನ ಮೂರ್ತಿ, ದೊಡ್ಡದಾದ ವಿಠಲನ ಮೂರ್ತಿ ಇದೆ. ಇದೇ ನೋಡಿ ಗಾಯ್ಸ್ ತುಳಸಿ ವೃಂದಾವನ ಮೇನ್ ಎಂಟ್ರೆನ್ಸ್. ಈಗ ಒಳಗಡೆ ಹೋಗೋಣ ಬನ್ನಿ. ಇಲ್ಲಿ ವಾಚ್ಮನ್ ಇರ್ತಾರೆ, ಅವ್ರ ಕೈ ಟಿಕೆಟ್ ನಾವು ಕೊಟ್ಟು ಹೋಗ್ಬೇಕು. ಇಲ್ಲಿ ನಿಂತು ನೋಡಿದಾಗ ಅಷ್ಟೇನು ಚೆನ್ನಾಗಿ ಕಾಣಲ್ಲ, ಆದರೆ ಒಳಗಡೆ ತುಂಬ ಚೆನ್ನಾಗಿದೆ ಗೈಸ್. ನೋಡೋಣ ಬನ್ನಿ.
ಗಾಯ್ಸ್, ಆಗಿನ ಕಾಲದಲ್ಲಿ ಏನೇನು ನಡೆದಿದ್ವು ಅದನ್ನೆಲ್ಲ ಇಲ್ಲಿ ಚಿತ್ರದ ಮುಖಾಂತರ ಇಲ್ಲಿ ಬಿಡಿಸ್ತಾರೆ. ಇಲ್ಲಿ ನೀವು ನೋಡ್ಬೋದು. ಮತ್ತು ಇಲ್ಲಿ QR code ಇದೆ, ನೀವು ಇಲ್ಲಿ ಸ್ಕ್ಯಾನ್ ಮಾಡಿದರೆ ಇದು ಇವರ ಚರಿತ್ರೆ ಬಗ್ಗೆ ನಿಮಗೆ ಗೊತ್ತಾಗತ್ತೆ.
ಗಾಯ್ಸ್, ಇಲ್ಲಿ ನೋಡುವುದು ಭಕ್ತ ಕುಂಬಾರ. ನೀವು ಸಿನಿಮಾ ನೋಡಿದ್ರೆ ಈ ಚಿತ್ರ ನಿಮಗೆ ನೆನಪಾಗತ್ತೆ. ಯಾಕೆ ಭಕ್ತ ಕುಂಬಾರ ಮಡಿಕೆ ಮಾಡಬೇಕಾದ್ರೆ ಅವು ಖುಷಿಯಾಗಿ ಕುಣಿತಾ ಇರಬೇಕಾದ್ರೆ ತನ್ನ ಮಗನನ್ನೇ ಕಾಲಲ್ಲಿ ತುಳಿತಾ ಇದ್ದಾನೆ. ಇಲ್ಲಿ ನೋಡ್ಬೋದು ನೀವು.
ವಿಠಲನ ಮೂರ್ತಿ ಯಾವ ತರ ಇದೆ ಅಂತ ನೋಡಿ ಗೈಸ್, ಎಷ್ಟು ಚೆನ್ನಾಗಿದೆ.
ಪಕ್ಕದಲ್ಲೇ ಈ ತರ ಒಂದು ಹೊಳೆ ಇದೆ. ಇದು ಚಂದ್ರಭಾಗ ನದಿ. ನೋಡಬಹುದು ಯಾವ ತರ ಗಿಡ ಮರಗಳು ಹಚ್ಚಿದ್ದಾರೆ ಅಂತ ಗೈಸ್ ಇಲ್ಲಿ. ಬನ್ನಿ ಗೈಸ್, ಹಾಗೆ ಮುಂದೆ ಹೋಗೋಣ. ಮುಂದೆ ತುಂಬಾ ಏನೋ ನೋಡೋದಕ್ಕೆ ತುಂಬಾ ಇವೆ. ಮತ್ತೆ ಇಲ್ಲಿ ವಿಶೇಷವಾದ ತುಳಸಿ ಗಿಡಗಳು ಇವೆ, ಅವನ್ನು ತೋರಿಸ್ತೇನೆ ಬನ್ನಿ. ಇದು ರಾಮ ತುಳಸಿ ನೋಡಿ ಯಾವ ತರ ಇದೆ ಅಂತ ರಾಮ ತುಳಸಿ ಗಳಿವೆ ಗೈಸ್. ಒಂದೊಂದಾಗಿ ತೋರಿಸ್ತಾ ಹೋಗ್ತೇನೆ ಬನ್ನಿ ನಿಮಗೆ. ಸಂತರನ್ನ ನೋಡಬಹುದು ಗೈಸ್. ಇಲ್ಲಿ ಅವ್ರ ಬಗ್ಗೆ ಎಲ್ಲ ಬರ್ದಿದ್ದಾರೆ, ಹಿಂದಿಯಲ್ಲಿ ಬರ್ದಿದ್ದಾರೆ. ಆದರೆ ಏನು ಹಿಂದಿ ಬರೋದ ಕಾರಣ ಓದಲ್ಲ. ಇಲ್ಲಿ ನೋಡ್ಬೋದು ಗೈಸ್. ಗಾಯ್ಸ್, ಇಲ್ಲಿ ನೀವು ನೋಡ್ತಾ ಇದ್ರಲ್ಲ ಲೆಮನು ತುಳಸಿ ನೋಡಿ ಯಾವ ಥರ ಇವೆ ಅಂತ. ಅಲ್ಲಿ ಏನು ನೋಡ್ತಾ ಇರಲ್ಲ ಅದು ಹನುಮನ್ ತುಳಸಿ. ಪಂಡ್ರಾಪುರ್ಗೆ ಏನಾದರೂ ಬಂದರೆ ಇಲ್ಲಿ ಮಿಸ್ ಮಾಡೋದು ಮಾಡಬೇಡಿ. ಇದು ರೈಲ್ವೆ ಸ್ಟೇಷನ್ದಿಂದ ದೂರ ಏನಿಲ್ಲ, ಒಂದೆರಡು ನಿಮಿಷದಲ್ಲಿ ಬರ್ಬೋದು. ಇಲ್ಲಿ 10 ರೂಪಾಯಿ ಟಿಕೆಟ್ ಇದೆ.
ಗಾಯ್ಸ್, ನೀವೇನಾದರೂ ಪಂಢರಪುರಕ್ಕೆ ಬಂದರೆ ಈ ಸ್ಥಳಗಳನ್ನ ಮಿಸ್ ಮಾಡದೆ ನೋಡಿ. ನೀವು ಫಸ್ಟು ಪಾಂಡುರಂಗ ವಿಠಲನ ದರ್ಶನ ಪಡೆದುಕೊಳ್ಳಿ, ಆಮೇಲೆ ಇಸ್ಕಾನ್ ಟೆಂಪಲ್ಗೆ ಹೋಗಿ, ಹಾಗೆ ಸ್ವಲ್ಪ ರೆಸ್ಟ್ ಮಾಡೋದಕ್ಕೆ ಗಜಾನನ ಮಹಾರಾಜರ ಮಠಕ್ಕೆ ಹೋಗಿ, ಆಮೇಲೆ ತುಳಸಿ ವೃಂದಾವನಕ್ಕೆ ಹೋಗಿ. ಈ ಜಾಗಗಳನ್ನ ಮಿಸ್ ಮಾಡದೆ ನೋಡಿ. ಹಾಗೆ ಗಾಯ್ಸ್, ಈ ವಿಡಿಯೋನಾದರೂ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಅದನ್ನಾದರೂ ಸ್ಪೆಷಲ್ ಆಗಿರೋ ತರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.